ಎಲ್ಲರಿಗೂ ನಮಸ್ಕಾರ. ನಾನಿವಾಗ ಬಿಗ್ನರ್ಸ್ಗೆ ಫಸ್ಟ್ ಟೈಮ್ ಡಿಸೈನ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಡಿಸೈನ್ ಆಲ್ರೆಡಿ ಮಾಡಿರೋದು ಅಂದರೆ ಈ ಥರ ಬ್ಲೌಸನ್ನು ಐಡಿಯಾ ಬರುತ್ತೆ ನಿಮಗೆ, ಯಾವ ಥರ ಡಿಸೈನ್ ಮಾಡಬೇಕು ಅನ್ನೋದು ನಿಮ್ಗೆ ಐಡಿಯಾ ಬರುತ್ತೆ. ನೋಡಿ, ನಾನು ಈ ಥರ ಇದಕ್ಕೆ ಡಿಸೈನ್ ಮಾಡಿದ್ದೀನಿ. ನಿಮಗೂ ಕೂಡ ಈ ಥರ ಐಡಿಯಾ ಬರ್ತದೆ ಬ್ಲೌಸ್ ಯಾವ ಥರ ಡಿಸೈನ್ ಮಾಡೋದು ಅಂತ. ನೋಡಿ, ಫಸ್ಟ್ ಟೈಮ್ ಡಿಸೈನ್ ಮಾಡ್ತಾ ಇರ್ತಾರಲ್ಲ ಅವ್ರಿಗಾಗಿ ಇದು. ತುಂಬ ಈಸಿಯಾಗಿ ಮಾಡ್ಬೋದು. ಇದರ ಕಟ್ಟಿಂಗ್ ಸಹಿತ ನಾನು ಇವಾಗ ತೋರಿಸ್ತೇನೆ ಆಮೇಲೆ ನಿಮಗೆ. ನೋಡಿ, ಈ ಡಿಸೈನ್ ನೋಡೋದ್ರಿಂದ ನೀವು ಕೂಡ ಯಾವಾಗಾದರೂ ಡಿಸೈನ್ ಮಾಡ್ತಾ ಇರಬೇಕಾದ್ರೆ ಐಡಿಯಾ ಬರ್ತೈತಿ, ಈ ಥರ ಡಿಸೈನ್ ಯಾವ ಥರ ಡಿಸೈನ್ ಮಾಡ್ಬೋದು ಯಾವ ಬ್ಲೌಸಿಗೆ ಅಂತ. ಇದು ಸಿಂಪಲ್ ಆಗಿರುವಂಥ ಡಿಸೈನ್ ಇವು. ನೋಡಿ, ನಾನು ಮಾಡಿರುವಂಥ ಡಿಸೈನ್ಸ್ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಎಂಕರೇಜ್ ಮಾಡಿ. ಇನ್ನೂ ಒಳ್ಳೆ ಒಳ್ಳೆ ಡಿಸೈನ್ಸ್ಗಳನ್ನ ನಿಮಗೆ ತೋರಿಸ್ತೀನಿ. Thank you for watching.